RSS ಚಡ್ಡಿವಾಲ ಅಂತ ಹೇಳಿದ್ ನೋಡಿ, ಇಲ್ಲಿದೆ ಫೋಟೋ ನನ್ನ ಹತ್ರ. This is the man. RSSನವನಲ್ವ ಇವನು? RSSನವರು ಏನು ದೇಶದ ಅಭಿವೃದ್ಧಿಗೋಸ್ಕರ, ಹಿಂದುತ್ವಕ್ಕೋಸ್ಕರ, ದೇಶದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಏನು ಕಡಿದು ಕಟ್ಟೆ ಹಾಕ್ಬಿಟ್ಟವ್ರೆ ಅಂತ ನನ್ನ ವಿರುದ್ಧ 5-6 ಕಡೆ ಕಂಪ್ಲೇಂಟ್ ಮಾಡೋರಪ್ಪ. ಅವ್ರ ವಿರುದ್ಧ ನಾನು ಕಂಪ್ಲೇಂಟ್ ಕೊಟ್ಟರೆ ದಾಖಲೆ ಕಂಪ್ಲೇಂಟ್ ಯಾಕೆ ತಗೊಂಡಿಲ್ಲ ನೀವು? FIR ಯಾಕೆ ಮಾಡಲಿಲ್ಲ? ಅಲ್ಲಿ ರಸ್ತೆಯಲ್ಲಿ ಹೋಗುವಂಥವ್ರಿಗೆ ಅಕ್ಕಪಕ್ಕ ಇರುವಂಥ ಮನೆಗಳಿಗೆ ಎಲ್ರಿಗೂ ಸೇರಿಸಿ 1,000 ಜನ ಅಂತ ಹೇಳ್ತಾ ಇದ್ದೀರಾ. ವಾರ್ಡ್ನ ಜನಸಂಖ್ಯೆನೇ 1,000 ಜನ ಇಲ್ವಲ್ಲ, 1,000 ಜನ ಅಂತ ಹೆಂಗೆ ನೀವು ದಾಖಲೆ ಮಾಡಿದ್ದೀರಿ? BJPಯವರೆಲ್ಲ ಸೇರಿಕೊಂಡು ಪೊಲೀಸ್ ಸ್ಟೇಷನ್ ಒಳಗಡೆ ಸಭೆ ಮಾಡ್ತಾರೆ. ಸಭೆ ಮಾಡುವಂಥದ್ದಕ್ಕೆ ಅವಕಾಶ ಇದೆಯಾ? ಅವರಿಗೆ ರಾಜ್ಯಾತೀತವನ್ನು ಕೊಡ್ತೀರಿ. ನೋಡಿ, ಇಲ್ಲಿ ಫೋಟೋ ಇದೆ. ಅವ್ರ ಜೊತೆ ಏನು ಮಾತಾಡ್ತಾ ಇದ್ದೀರಿ? ಏನು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ರ ಅವರು? ಇಲ್ಲ ನಿಮ್ಗೆ ಏನಾದ್ರು ಹೇಳ್ಕೊಡಕ್ಕೆ ಬಂದಿದ್ರಾ? ಆ ಪೋಸ್ಟರು ಅವಹೇಳನಕಾರಿ ಪೋಸ್ಟರ್ ಅಲ್ಲ ಅಂತ ಕೆಲವರು ಆರ್ಗ್ಯುಮೆಂಟ್ ಮಾಡ್ತಾರೆ ಮೀಡಿಯಾದಲ್ಲಿ ಕೂತ್ಕೊಂಡು. ಅರೇಬಿಕ್ ಭಾಷೆಯಲ್ಲಿ ಮತ್ತು ಉರ್ದು ಭಾಷೆಯಲ್ಲಿ ಮುಸ್ಲಿಂ ಧರ್ಮಗುರುಗಳ ವಿರುದ್ಧ, ಮೊಹಮ್ಮದ್ ಪೈಗಂಬರ್ ವಿರುದ್ಧ ಅವಹೇಳನಕಾರಿಯಾಗಿ ಬರೆದಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಯಾರು ಹಾಕಿದನ್ನ? ಏನು 10ನೇ ತಾರೀಕು ಉದಯಗಿರಿ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಉದಯಗಿರಿ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಒಂದು ದೊಡ್ಡ ಗಲಾಟೆ ಆಗಿತ್ತು. ಆ ಗಲಾಟೆಗೆ ಸಂಬಂಧಪಟ್ಟಂತೆ ಕೆಲವು ಸತ್ಯಾಸತ್ಯತೆಗಳನ್ನು ತಮ್ಮ ಮುಂದೆ ತಿಳಿಸುವಂಥದ್ದಕ್ಕೆ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಈಗ ಪೊಲೀಸ್ನವರು FIR ಮಾಡಿದ್ದಾರೆ. FIR date 11/2/2025 ರಾತ್ರಿ ಬೆಳಗಿನ ಜಾವ 2:45 FIR ಮಾಡಿದ್ದಾರೆ. ಈ FIR ಪ್ರಕಾರ ಅಪ್ರಾಕ್ಸಿಮೇಟ್ಲಿ 1,000 ಜನದ ವಿರುದ್ಧ FIR ದಾಖಲಾಗಿರುವಂಥದ್ದು. 1,000 ಜನದ ವಿರುದ್ಧ FIR ದಾಖಲು ಮಾಡಿರುವಂಥದ್ದು ಪೊಲೀಸ್ನವರು. ಅದರಲ್ಲಿ ಭಾಳ ಪ್ರಮುಖವಾಗಿ ನನಗಿರುವಂಥ ಮಾಹಿತಿ ಪ್ರಕಾರ 15 ಜನನ ಕಸ್ಟಡಿ ತಗೊಂಡಿದ್ದಾರೆ. ಮೋಸ್ಟ್ಲಿ ಇವತ್ತು ನಾಳೆ ಮುಸ್ಲಿಮ್ಸ್ದು ಹಬ್ಬ ಇದೆ ಅಂದ್ಬಿಟ್ಟು ಇವತ್ತು ನಾಳೆ ಸ್ಥಗಿತ ಮಾಡಿರ್ಬೋದು. ನಾಳೆದಿಂದ ಮತ್ತೆ ಕಾರ್ಯಾಚರಣೆ ಮಾಡಿ ಎಷ್ಟು ಜನ ಅರೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು ನಮಗೆ ಮಾಹಿತಿ ಇಲ್ಲ. ಕೆಲವು ಪ್ರಶ್ನೆಗಳನ್ನು ನಾನು ಪೊಲೀಸ್ನವ್ರಿಗೂ ಕೇಳೋನಿದ್ದೀನಿ. 1,000 ಜನ ಅವತ್ತು ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಗ್ಯಾದರ್ ಆಗಿದ್ರ? 1,000 ಜನ ಇದಾದ್ರೆ ಅನ್ನುವಂಥದ್ದಕ್ಕೆ ನಿಮ್ಮ ಹತ್ರ ವಿಡಿಯೋ ಆಡಿಯೋ ದಾಖಲೆಗಳಿದಾವ? ಅದ್ರ 1,000 ಜನನೂ ಕಲ್ಲು ಹೊಡೆದಿದ್ದಾರಾ? ಪೊಲೀಸ್ ಸ್ಟೇಷನ್ಗೆ 1,000 ಜನನೂ ಕಲ್ಲು ಹೊಡೆದಿರುವಂಥದ್ದು ಕಾಣ್ತಾ ಇದೆಯಾ? ಇಲ್ಲ ಸೆಕ್ಷನ್ 144 ಹಾಕಿದ್ರ 4 ಜನದ ಮೇಲೆ ಇಲ್ಲಾಗಿಲ್ಲ ಅಂತ? ಯಾಕೆಂದರೆ ಸೆಕ್ಷನ್ 144 ಭಾಳ ಸ್ಪಷ್ಟವಾಗಿ ಹೇಳುತ್ತೆ, More than 4 people if you are together then you are attracted with penal code ಅಂತ ಇದೆ. ಅವತ್ತು ಸೆಕ್ಷನ್ 144 ಇತ್ತ. ಅಲ್ಲಿ ರಸ್ತೆಯಲ್ಲಿ ಹೋಗುವಂಥವ್ರಿಗೆ ಅಕ್ಕಪಕ್ಕ ಇರುವಂಥ ಮನೆಗಳಿಗೆ ಎಲ್ರಿಗೂ ಸೇರಿಸಿ 1,000 ಜನ ಅಂತ ಹೇಳ್ತಾ ಇದ್ದೀರಾ. ವಾರ್ಡ್ನ ಜನಸಂಖ್ಯೆನೇ 1,000 ಜನ ಇಲ್ವಲ್ಲ, 1,000 ಜನ ಅಂತ ಹೆಂಗೆ ನೀವು ದಾಖಲೆ ಮಾಡಿದ್ದೀರಿ? ಒಂದು ಹೇಳಬೇಕು. ಎರಡನೇದು, ನನಗಿರುವಂಥ ಮಾಹಿತಿ ಪ್ರಕಾರ ಸುನಿಲ್ ಅನ್ನುವಂಥವ್ರು ಅವರಲ್ಲಿ ಸಬ್ ಇನ್ಸ್ಪೆಕ್ಟರ್ ದೂರಿನ ಆಧಾರದ ಮೇರೆಗೆ ಇಲ್ಲಿ ಏನು FIR contents ಇದೆ, ಕಂಟೆಂಟ್ಸ್ ಪ್ರಕಾರ PSI ಕಾನೂನು ಮತ್ತು ಸುವ್ಯವಸ್ಥೆಯವರ ಶ್ರೀ ಸುನಿಲ್ CN ರವರು ನೀಡಿದ ವರದಿಯನ್ನು ಸ್ವೀಕರಿಸಿ ದಾಖಲಿಸಿರುವಂಥ ಒಂದು ದಾಖಲೆ ಇದು, ಕಂಪ್ಲೇಂಟ್. ಸುನಿಲ್ ಅವರು ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ. ಬೆಳಗ್ಗೆ 10:30ಗೆ ಅವರು ಒಂದಷ್ಟು ಜನ ಬಂದು ನಿಮಗೆ ಕಂಪ್ಲೇಂಟ್ ಕೊಡುವಂಥದ್ದಕ್ಕೆ ಬಂದಾಗ ನೀವು ಕಂಪ್ಲೇಂಟ್ನ ಯಾಕೆ ಸ್ವೀಕಾರ ಮಾಡಲಿಲ್ಲ? ಬೆಳಗ್ಗೆ 10:30ಗೆ, ಸಾಯಂಕಾಲದವರೆಗೂ ಆ ಕಂಪ್ಲೇಂಟ್ ಬಗ್ಗೆ ಏನು ತಲೆನೇ ಕೆಡ್ಸ್ಕೊಂಡೇನೆ ಸುಮ್ಮನೆ ಇಟ್ಕೊಂಡಿದ್ದೆ ಯಾಕೆ? 8 ಗಂಟೆಗೆ ಇದೇ ಸಬ್ ಇನ್ಸ್ಪೆಕ್ಟ್ರು ಇನ್ನೊಂದಷ್ಟು ಕೆಲವರು ಬಂದು ನೀವು FIR ಮಾಡಿ ಅಂತ ಕೇಳ್ಕೊಂಡಾಗ ಇಂಥ ಕೇಸ್ಗಳೆಲ್ಲ 100 ದಿವಸಕ್ಕೆ 100 ಬರ್ತಿರ್ತವೆ, ಎಲ್ಲರ ವಿರುದ್ಧ FIR ಮಾಡೋಕ್ಕತ್ತದ ನಡೀರಿ ಅಂತ ಅಂದಿದ್ದೆ ಯಾಕೆ? ಸ್ವಲ್ಪ ಸ್ಪಷ್ಟತೆಯನ್ನು ಪೊಲೀಸ್ನವರು ಇಂಥವ್ರಿಗೂ ಕೊಟ್ಟಿಲ್ಲ, ಕೊಡಬೇಕು. ಜನಸಾಮಾನ್ಯರಿಗೆ ಏನಿದೆ ಅನ್ನುವಂಥದ್ದು ಹೇಳುವಂಥ ಕೆಲಸ ಪೊಲೀಸ್ನವ್ರು ಮಾಡಬೇಕಾಯ್ತು. ಪೊಲೀಸ್ ಬ್ರೀಫಿಂಗ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ADGP ಮಾಡಿದ್ದಾರೆ. ಪೊಲೀಸ್ ಕಮಿಷನರು DCP 1 DCP 2 ಕೂತ್ಕೊಂಡು ಏನು ಎತ್ತ ಅನ್ನುವಂಥದ್ದು ನಿಜ ಸಂಗತಿಯನ್ನು ಜನರಿಗೆ ಹೇಳುವಂಥ ಕೆಲಸ ಆಗಬೇಕು. ಯಾಕೆಂದರೆ ಇಲ್ಲಿ ವಿರೋಧ ಪಕ್ಷದವರು BJPಯವರು ಬಂದು ಪೊಲೀಸ್ ಸ್ಟೇಷನ್ ಒಳಗಡೆ ಬಹಳ ಸೂಕ್ಷ್ಮವಾಗಿ ಇದ್ದಂಥ ಸಂದರ್ಭದಲ್ಲಿ ಅಶೋಕ್ ಅವರು KR constituency MLA, ಆಮೇಲೆ ಮಾಜಿ MLA Nagendra ಅವರು, ಅವರೆಲ್ಲ ಒಂದಷ್ಟು ಜನ ಸೇರಿಕೊಂಡು BJPಯವರೆಲ್ಲ ಸೇರಿಕೊಂಡು ಪೊಲೀಸ್ ಸ್ಟೇಷನ್ ಒಳಗಡೆ ಸಭೆ ಮಾಡ್ತಾರೆ. ಸಭೆ ಮಾಡುವಂಥದ್ದಕ್ಕೆ ಅವಕಾಶ ಇದೆಯಾ? ಅವರಿಗೆ ರಾಜ್ಯಾತೀತವನ್ನು ಕೊಡ್ತೀರಿ. ನೋಡಿ, ಇಲ್ಲಿ ಫೋಟೋ ಇದೆ, ಇಲ್ಲಿ ಕೂರಿಸ್ಕೊಂಡು ನೀವು ಪೊಲೀಸ್ ಸ್ಟೇಷನ್ ಒಳಗಡೆ ಅವ್ರ ಜೊತೆ ಏನು ಮಾತಾಡ್ತಾ ಇದ್ದೀರಿ? ಏನು ಕಂಪ್ಲೇಂಟ್ ಕೊಡೋಕೆ ಬಂದಿದ್ರ ಅವರು? ಇಲ್ಲ ನಿಮ್ಗೇನಾದ್ರು ಹೇಳ್ಕೊಡೋಕೆ ಬಂದಿದ್ರಾ? ಏನು ನಮ್ಮನ್ನ ಯಾಕೆ ನೀವು ಒಳಗಡೆ ಬಿಡಲಿಲ್ಲ, ನಮ್ಮ ಹತ್ರ ಯಾಕೆ ಮಾತಾಡಲಿಲ್ಲ? ರೋಡಲ್ಲಿ ಕೂರಿಸಿ ನಾವು ಸ್ಟ್ರೈಕ್ ಮಾಡುವಂಥ ಪರಿಸ್ಥಿತಿ ತಗೊಂಬಂದ್ರಲ್ಲ. ಕೆಲವಕ್ಕೆ ಆನ್ಸರ್ ಕೊಡಬೇಕು ಪೊಲೀಸ್ನವರು. ಯಾರು ಕೊಟ್ಟಿದ್ದೀರೋ ಗೊತ್ತಿಲ್ಲ, ಜನಸಾಮಾನ್ಯರು ಕೊಡುವಂಥದ್ದು ಆಗಬೇಕು. ನಿಮ್ಮ ಬದ್ಧತೆ ಇದೆ. ಮುಖಂಡರುಗಳಿಗೆ, ಮಂತ್ರಿಗಳಿಗೆ, ಹೋಮ್ ಮಿನಿಸ್ಟ್ರಿಗೆ ಇವರಿಗೆಲ್ಲ ಕೊಟ್ಟಿರುವಂಥದ್ದು ಆಗಿರ್ಬೋದು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗೆಲ್ಲ ಮಾಹಿತಿಯನ್ನು ಕೊಟ್ಟಿರ್ಬೋದು. ಯಾವ ರೀತಿ ಮಾಹಿತಿ ಕೊಟ್ಟಿದ್ದೀರಿ, ಏನು ಕೊಟ್ಟಿದ್ದೀರಿ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ.
ನಾನು ಒಬ್ಬ ಕಾಂಗ್ರೆಸ್ ಪಾರ್ಟಿ ವಕ್ತಾರನಾಗಿ ಮಾತಾಡ್ತಾ ಇದ್ದೀನಿ. ಜನಸಾಮಾನ್ಯರಿಗೆ ಒಂದಷ್ಟು ಗೊಂದಲ ಇದೆ. ಆ ಗೊಂದಲ ನಿವಾರಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು. ಏನು ಮಾಡ್ತಾ ಇದ್ದೀರಿ? ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡಿ ವಿರೋಧ ಪಕ್ಷ ನಾಯಕರು ಪೊಲೀಸ್ ಸ್ಟೇಷನ್ಗೆ ಯಾಕೆ ಬಂದರು? ದೂರು ಕೊಡಕ್ಕೆ ಬಂದ್ರಾ? ಎಲ್ಲಿ ದೂರಿನ ಪ್ರತಿ ಏನು? ಏನು what is the content of the complaint given by leader of opposition? Why this fellow started attacking chief minister in front of the police station? ಅದೆಲ್ಲ ಸ್ವಲ್ಪ ದಯಮಾಡಿ ತಾವು ತಿಳಿಸುವಂಥ ಕೆಲಸವನ್ನು ಪೊಲೀಸ್ನವರು ಮಾಡಬೇಕಾಗ್ತದೆ. ಆಯಿತು, ಇಲ್ಲಿ ಒನ್ ಸೈಡ್ ಆಗ್ತಾ ಇದೆ. ಮುಸ್ಲಿಂ ಸಮುದಾಯದ ವಿರುದ್ಧ ಏನು BJPಯವರು ಆಪಾದನೆ ಮಾಡ್ತಾ ಇದ್ದಾರೆ, ಅದನ್ನು ಮಾತ್ರ ಬಿಂಬಿಸುವಂಥದ್ದು ಆಗ್ತಾ ಇರುವಂಥದ್ದು ನಮಗೆ ಭಾಳ ಬೇಜಾರು ತರುವಂಥ ಒಂದು ಸಂಗತಿ, ಬೇಜಾರಾಗಿರುವಂಥ ಒಂದು ಸಂಗತಿ. ಯಾರೇ ಗಲಾಟೆ ಮಾಡಿದರೂ ಕಾನೂನಾತ್ಮಕವಾಗಿ ಶಿಕ್ಷೆಗೊಳಪಡಿಸುವಂಥದ್ದು, ಕಾನೂನಾತ್ಮಕವಾಗಿ ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸುವಂಥದ್ದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ನಾವು ಅದನ್ನೇ ಹೇಳ್ತಾ ಇದ್ದೀವಿ, ನಾವು ಇಂಟರ್ಫೇರ್ ಮಾಡಿಲ್ಲ. ಆದ್ರೆ BJPಯವರು ಇದನ್ನು ಉತ್ತೇಜನೆ ಮಾಡ್ತಾ ಇರುವಂಥದ್ದು ನಾನು ಅವತ್ತೇ ಆಪಾದನೆ ಮಾಡಿದ್ದೀನಿ. ವ್ಯಕ್ತಿ ಒಂದು ಪೋಸ್ಟರು ಅವಹೇಳನಕಾರಿ ಪೋಸ್ಟರ್ ಹಾಕ್ತಾನೆ. ಆ ಪೋಸ್ಟರು ಅವಹೇಳನಕಾರಿ ಪೋಸ್ಟರ್ ಅಲ್ಲ ಅಂತ ಕೆಲವರು ಆರ್ಗ್ಯುಮೆಂಟ್ ಮಾಡ್ತಾರೆ ಮೀಡಿಯಾದಲ್ಲಿ ಕೂತ್ಕೊಂಡು. ಇದು 3 ಜನದ ಫೋಟೋ. ರಾಹುಲ್ ಗಾಂಧಿ ನಮ್ಮ ಲೀಡ್ರು, is our leader. ಲೀಡರ್ನ ಈ ರೀತಿ ಕೆಟ್ಟದಾಗಿ ಬಿಂಬಿಸಿ ಅವರ ಎದೆ ಮೇಲೆ, ಕತ್ತ ಮೇಲೆ, ಕಾಲ ಮೇಲೆ, ತೊಡೆ ಮೇಲೆ, ಹಣೆ ಮೇಲೆ ಅರೇಬಿಕ್ ಭಾಷೆಯಲ್ಲಿ ಮತ್ತು ಉರ್ದು ಭಾಷೆಯಲ್ಲಿ ಮುಸ್ಲಿಂ ಧರ್ಮಗುರುಗಳ ವಿರುದ್ಧ, ಮೊಹಮ್ಮದ್ ಪೈಗಂಬರ್ ವಿರುದ್ಧ ಅವಹೇಳನಕಾರಿಯಾಗಿ ಬರೆದಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಯಾರು ಹಾಕಿದನ್ನ? RSS ಚಡ್ಡಿವಾಲ, RSS ಚಡ್ಡಿವಾಲ ಅಂತ ಹೇಳಿದ್ ನೋಡಿ, ಇಲ್ಲಿದೆ ಫೋಟೋನ ಹತ್ರ. This is the man. Is he not from RSS? He sitting in Baithak of RSS. Suresh ಅಣ್ಣ, ಸುರೇಶ್ ಅಣ್ಣ ಅಲಿಯಾಸ್ ಹೆಸರೇನು, ಪಾಂಡುರಂಗ. ಪಾಂಡುರಂಗ ಇದು RSSನವನಲ್ವ ಇವನು? RSSನವರು ಏನು ದೇಶದ ಅಭಿವೃದ್ಧಿಗೋಸ್ಕರ, ಹಿಂದುತ್ವಕ್ಕೋಸ್ಕರ, ದೇಶದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಏನು ಕಡಿದು ಕಟ್ಟೆ ಹಾಕ್ಬಿಟ್ಟವ್ರೆ ಅಂತ ನನ್ನ ವಿರುದ್ಧ 5-6 ಕಡೆ ಕಂಪ್ಲೇಂಟ್ ಮಾಡೋರಪ್ಪ. BJP RSS ಭಕ್ತರು RSSನ ಹೆಸರು ಹೇಳ್ಬಿಟ್ರು. ಇವನು RSS ಅಂತಾನೆ. ಇದು ಯಾವುದು ಡ್ರೆಸ್ ಕೋಡ್? ಇದು ಯಾರ್ದಿದು? ತಾಲಿಬಾನ್ಗಳದ? ಪ್ರತಾಪ್ ಸಿಂಹನ ನೀವು ಒಳಗಡೆ ಹೆಂಗೆ ಬಿಟ್ರಿ ಪೊಲೀಸ್ನವರು? ಆಯಿತು, ಅಲ್ಲಿ ಪೊಲೀಸಿಂದ ಹೊರಗಡೆ ಕಳಿಸಿದ್ಮೇಲೆ ಎಲ್ಲಿ ಹೋದ್ರು ಅವರು? ಕ್ಯಾತ್ಮಾನಹಳ್ಳಿಲಿ ಯುವಕರನ್ನೆಲ್ಲ ಸೇರಿಸ್ಕೊಂಡು ಪತ್ರಿಕಾಗೋಷ್ಠಿ ಹೆಂಗೆ ಮಾಡಕ್ಕೆ ಬಿಟ್ರಿ? ಏನು ಭಾಷಣ ಮಾಡಿದ್ರು ಅವರಲ್ಲಿ? ಅವ್ರ ವಿರುದ್ಧ ನಾನು ಕಂಪ್ಲೇಂಟ್ ಕೊಟ್ಟರೆ ದಾಖಲೆ ಕಂಪ್ಲೇಂಟ್ ಯಾಕೆ ತಗೊಂಡಿಲ್ಲ ನೀವು? FIR ಯಾಕೆ ಮಾಡಲಿಲ್ಲ? ನನ್ನ ವಿರುದ್ಧ ಪೊಲೀಸ್ನವರು ಇಡೀ ದೇಶಾದ್ಯಂತ ದೂರು ಕೊಡ್ತಾವ್ರು, ಇರಲಿ. ಅದೆಲ್ಲ ಕೆರಗೋಡಲ್ಲಿ ಕೊಟ್ಟವ್ರೆ, Mysuru 4 ಕಡೆ ಪೊಲೀಸ್ ಸ್ಟೇಷನ್ಗಳು ಕೊಟ್ಟವ್ರೆ. ಅದೇನು ಮಾಡ್ತೀರಾ ಮಾಡಿ, ಅರೆಸ್ಟ್ ಮಾಡಬೇಕು ಅಂತ ಅವ್ನು ಯಾರೋ CT Ravi ಇನ್ನೊಂದು ಬಾಯಿಗೆ ಬಂದಂಗೆಲ್ಲ ಬೆಂಗಳೂರಲ್ಲಿ ಮಾತಾಡ್ತಾನೆ, ನನ್ನ ಅರೆಸ್ಟ್ ಮಾಡಬೇಕಂತೆ.